ಕೋಲಾರದಲ್ಲಿ ಇಂದು ಬೆಂಕಿ ಅವಘಡ ಸಂಭವಿಸಿದೆ. ಕೋಲಾರದ ಆಜಾದ್ ನಗರದಲ್ಲಿರುವಂತಹ ಸೋಫಾ ತಯಾರಿಕಾ ಫ್ಯಾಕ್ಟರಿಗೆ ಬೆಂಕಿ ತಗುಲಿದ್ದು ದಟ್ಟವಾಗಿ ಹೊತ್ತಿ ಉರಿದಿದೆ ಬೆಂಕಿ. ಅಕ್ಕಪಕ್ಕದ ಅಂಗಡಿಗಳು ಹಾಗೂ ನಿವಾಸಿಗಳಿಗೆ ಆತಂಕ ಹೆಚ್ಚಳವಾಗಿತ್ತು. ಫ್ಯಾಕ್ಟರಿ ಬಳಿ ತೆರಳೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ಹರಸಾಹಸ ಪಟ್ಟಿದ್ದಾರೆ. ದಟ್ಟವಾದ ಹೊಗೆ ಸಹಿತ ಭಾರೀ ಪ್ರಮಾಣದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ತಕ್ಷಣಕ್ಕೆ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ದೌಡಾಯಿಸಿದ್ರು. ಗಲ್ಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ.
ಕೆಲಸ ಏನು ಪೈಪು ಮುಖಾಂತರ ಸೋಫಾ ಏನು ಇದು ಅದು ಪೀಸ್ ಮಾಡ್ಕೊಳ್ಳೋ ಮುಖಾಂತರ ಫ್ಯಾಕ್ಟ್ರಿ ಓಪನ್ ಮಾಡಿಕೊಂಡು ಕೆಲಸವನ್ನು ಮಾಡಿಕೊಂಡು ಜೀವನ ಈ ದಿನ ಏನು 100 200 ರೂಪಾಯಿ 500 ರೂಪಾಯಿ ಸಂಪಾದನೆ ಬಡವ್ರನ್ನ ರೆಂಟು ಓವರ್ ಫುಲ್ ಆಗಿ ಅದು ಶಾರ್ಟ್ ಆಗಿ ಇವತ್ತು ಘಟನೆ ಆಗೈತೆ. ಪಾಪ ಒಂದು 30 ಲಕ್ಷದ್ದು ಜನದ್ದು ಇವತ್ತು ಲಾಸ್ ಆಗೈತೆ ಅಂತೇಳ್ಬಿಟ್ಟು ಪಾಪ ಭಾಳ ಕಷ್ಟವನ್ನು ನೋವು ಪಡ್ತಾ ಇದ್ದಾರೆ. ಅವ್ರನ್ನ ಮುಂದಕ್ಕೆ ಯಾರು ಇರ್ತಾರಲ್ಲ ಬಡವರು ಅಧಿಕಾರವರು ಅವ್ರಿಗೆ ಅನುಕೂಲವನ್ನು ಮಾಡಬೇಕಂತ ನಮ್ಮ ವಿನಂತಿ ಅಂತ. ನಮ್ಮ ಹೆಸರು ಏಜಾಜ್ ಅಂತ.
ಪವರ್ ಜಾಸ್ತಿ ಆಗುತ್ತೆ, ಶಾರ್ಟಾಗಿ ಬೆಂಕಿ ಅಂಟು.
ಏನು ಗೋಡನ್ ಏನಿದು?
ಅದು ಫಾರ್ಮ್ದು ಗುಜ್ರಿದು ಫ್ಲೋರ್ ಮೂರು ಬಿದ್ದಿತ್ತು.
ಎಷ್ಟು ಲಕ್ಷ?
ನಮ್ಮದು ಒಂದು 4 ಲಕ್ಷ.
ಯಾವಾಗ ಆಗಿದ್ದು?
ಇದು 1 ಗಂಟೆ 22 ನಿಮಿಷ.
4 ಲಕ್ಷ.
ನಮ್ಮದು ಇಬ್ಬರದು.
ಅವ್ರದ್ದು ಅವರು ಹಾಸ್ಪಿಟ್ಲಿಗೆ ಇದ್ದಾರೆ. ಅವ್ರದ್ದು ಒಂದು ಇರ್ತದೆ ಒಂದು 3 ಲಕ್ಷ.
5 ಲಕ್ಷ ಎಲ್ಲ.
ಯಾರಿಗೆ ಏನು ಗಾಯ ಆಗಿಲ್ಲ.
5 ಲಕ್ಷದ ಒಂದು ಲಕ್ಷ.
ಆಚೆ.
ಯಾರಿಗಾದ್ರೂ ಏನಾದ್ರು ಗಾಯ ಆಗಿದೆ?
ಗಾಯ ಅವ್ರದ್ದು ಸೆಂಟ್ರ್ ಇದ್ದಾರಲ್ಲ, ಅವ್ರಿಗೇನೋ ಆಗಿದೆ ನೋಡ್ಬಿಟ್ಟು ಇದು ಆಗ್ಬಿಟ್ಟು.
ಸ್ವಲ್ಪ ಯೋಚನೆ ಮಾಡ್ಕೊಂಡು ಟೆನ್ಷನ್ ತಗೊಂಡು ಅವರು ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ.
ಅಷ್ಟೇ, ಬೇರೆ ಏನು?
ಅಷ್ಟೇ. ಏನೋ
ನಮ್ಮ
ನೌಶಾದ್ ಕರ್ಕೋ ಇಂಕ ನೌಶಾದ್ ಅಂತ ಹೇಳಿ ಇವ್ರ ಹೆಸರು. ಕುಶಂದು ಇತ್ತಿದ್ದು. ಅವರು ಸೋಫಾ ಗೀಫಾ ಮಾಡ್ಕೊಂಡು ಏನೋ ಜೀವನ ಮಾಡ್ಕೊಂಡು ಅದರಲ್ಲಿ ಇದ್ರು. ಏನೋ ಒಂದೇ ಸಲ ಕರೆಂಟ್ ಓವರ್ಫ್ಲೋ ಆಗಿಬಿಟ್ಟು ಇಲ್ಲಿ ಶಾರ್ಟ್ ಆಗಿಬಿಟ್ಟು ಇವ್ರು ಆಚೆ ಬಂದ್ಬಿಟ್ಟಿದ್ದಾರೆ. ಆಮೇಲೆ ನನಗೆ ಫೋನ್ ಮಾಡೋದು, ನಾನು ಬಂದು ಇಷ್ಟ ಆಯಿತು.
ಜಾಸ್ತಿ ಐಟಮ್ ಏನು ಸ್ಟೋರ್ ಮಾಡಿದ್ದೀರಾ?
ಇಲ್ಲ, ಸ್ಟೋರ್ ಏನಿಲ್ಲ, ಅದೇ ಇತ್ತು. ಇವ್ರದ್ದು ಒಂದು ಇನ್ನು ಇವ್ರದ್ದು ಒಂದು 2 ವರ್ಷ 3 ಲಕ್ಷ ಇತ್ತು. ಅವ್ರು ಸಣ್ಣ ಅವ್ರದ್ದು ಒಂದು 2 ವರ್ಷ 3 ಏನೋ ಕೂಲಿನಲ್ಲಿ ಮಾಡಿಕೊಂಡು ಏನೋ ಜೀವನ ಮಾಡಿಕೊಂಡು ನಾಲ್ಕೈದು ಜನ ಅದರಲ್ಲಿ ಹೋಗ್ತಾ ಇದ್ರು. ಅದು ಏನೋ ಈ ಥರ ಆಗ್ಬಿಟ್ಟಿದೆ.
ಪ್ಲೈವುಡ್ ಶೀಟ್ ಏನಾದ್ರು ಇತ್ತು?
ಫ್ಲೋರ್ ಶೀಟ್ ಇತ್ತು ಅದರೊಳಗೆ.
ಮಿಷಿನ್ ಏನೇನಿತ್ತು?
ಫ್ಲೋರ್ ಶೀಟ್, ಮೋಟ್ರ್ ಇತ್ತು, ಅದೇ ಮಿಷಿನ್.
ನಮ್ಮದು ಮಿಷಿನ್ ಇತ್ತು, ಮೋಟ್ರ್ ಇತ್ತು, ಎಲ್ಲ ಎಲ್ಲ ಹೋಯ್ತು.
ವಿಮೆ ಏನಾದ್ರು ಮಾಡಿಸಿದ್ರಾ, ಇನ್ಸೂರೆನ್ಸ್?
ಇಲ್ಲ, ಏನಿಲ್ಲ, ಏನಿಲ್ಲ. ಏನೋ ಕೂಲಿ ಮಾಡಿಕೊಂಡು ಇದೆಲ್ಲ ಜೀವನ ಮಾಡ್ಕೊಂಡು ಹೋಗ್ತಾರೆ.